ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯ ಸಿನಿಮಾ ರಂಗ ಕಂಡಂತಹ ಅತ್ಯದ್ಭುತ ಖಳನಾಯಕ ನಟ ಇವರು. ಖಳನಾಯಕ ಮಾತ್ರವಲ್ಲದೆ ಅತ್ಯದ್ಭುತ ನಟ, ನಿರ್ಮಾಪಕ, ನಿರ್ದೇಶಕನಾಗಿಯೂ ಕೂಡ ಸಿನಿಮಾ ರಂಗದ ಬಹಳಷ್ಟು ಸ್ತರಗಳಲ್ಲಿ ಕೆಲಸವನ್ನ ಮಾಡಿದಂತಹ ನಟ ಇವರು. ಹಾಗೂ ಕನ್ನಡ ಭಾಷೆಯ ಮೂಲಕ ಸಿನಿಮಾ ರಂಗಕ್ಕೆ ಪರಿಚಯಗೊಂಡಂತಹ ನಟ, ಕನ್ನಡ ಭಾಷೆಯಲ್ಲಿ ಕಂಗ್ಲಿಷ್ ಅನ್ನ ಪರಿಚಯಿಸಿದಂತಹ ಕೀರ್ತಿಯು ಕೂಡ ಇವರಿಗೆ ಸಲ್ಲಿಸುತ್ತೆ. ಇವರೇ ಕನ್ನಡದ ಪ್ರಖ್ಯಾತ ಖಳನಟರಾಗಿದ್ದಂತಹ ದಿವಂಗತ ಟೈಗರ್ ಪ್ರಭಾಕರ್ ಅವರು. ಸ್ನೇಹಿತರೆ, ಈ ಇಂದಿನ ಸಂಚಿಕೆಯಲ್ಲಿ ಪ್ರಭಾಕರ್ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಅವರ ವೃತ್ತಿ ಬದುಕಿಗೆ ಸಂಬಂಧಪಟ್ಟಂತಹ ಬಹಳ ಕುತೂಹಲಕಾರಿಯಾದಂತಹ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ಟೈಗರ್ ಪ್ರಭಾಕರ್ ಅವರು ತಮ್ಮ ವಿಶಿಷ್ಟ ನಟನಾ ಶೈಲಿಯಿಂದ ಹಾಗೆ ಅವರ ಮೈಕಟ್ಟಿನಿಂದ ಜನಸಾಮಾನ್ಯರಲ್ಲಿ ಅತ್ಯಂತ ಜನಪ್ರಿಯರಾಗಲು ಹಾಗೆ ದೊಡ್ಡ ಮಟ್ಟಿಗೆ ಆಕ್ಷನ್ ಸನ್ನಿವೇಶಗಳಲ್ಲಿ ಅತ್ಯುತ್ತಮವಾಗಿ ನಟನೆ ಮಾಡಿ ಜನರನ್ನ ಹಿಡಿದಿಡೋದಕ್ಕೆ ಸಾಧ್ಯ ಆಯಿತು. ಇಂತಹ ನಟ ಜನಿಸಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟು ಮಾರ್ಚ್ ಮೂವತ್ತರಂದು ಬೆಂಗಳೂರಿನ ಪುಲಿಕೇಶಿ ನಗರದಲ್ಲಿ ಇವರ ಜನನವಾಗುತ್ತೆ. ಇವರ ತಂದೆ ಸಿ ಡಿ ಸುಂದರ್ ರಾಜ್ ಹಾಗೂ ತಾಯಿ ಎಲಿಸಾ ಡೆಬೋರಾ ಅಂತ. ಇವರು ಮೂಲತಃ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತಹವರು, ಕ್ರಿಶ್ಚಿಯನ್ ಸಮುದಾಯದಲ್ಲಿ ಬೆಳೆದಂತಹವರು. ಮುಂದೆ ತಮ್ಮ ಹದಿನಾಲ್ಕನೇ ವಯಸ್ಸಿಗೆ ಇವರು ಸಿನಿಮಾ ರಂಗಕ್ಕೆ ಸೇರ್ತಾರೆ. ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಇವರು ಅಭಿನಯಿಸಿದ್ದು ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿ ಕಾಡಿನ ರಹಸ್ಯದ ಮೂಲಕ ಸಿನಿಮಾ ರಂಗಕ್ಕೆ ಪರಿಚಯವಾಗ್ತಾರೆ. ಈ ಸಿನಿಮಾ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಬಿಡುಗಡೆ ಆಗುತ್ತೆ. ಇದಾದ ನಂತರ ಇವರಿಗೆ ಸಾಲು ಸಾಲು ಸಿನಿಮಾಗಳು ಅಹ್ ದೊರೆಯುತ್ತೆ. ಹಾಗೆ ಕಾಡಿನ ರಹಸ್ಯನಾದ ನಂತರ ಪುಣ್ಯ ಪುರುಷ, ಮಾತೃಭೂಮಿ, ಕಳ್ಳರ ಕಳ್ಳ, ಮೊದಲ ರಾತ್ರಿ, ಬಾಳು ಬೆಳಗಿತು, ಪರೋಪಕಾರಿ, ಪ್ರತಿಧ್ವನಿ, ಈ ರೀತಿ ಹತ್ತು ಹಲವು ಸಿನಿಮಾಗಳಲ್ಲಿ ಖಳನಾಯಕ ನಟನಾಗಿ ಚಿಕ್ಕ ರೋಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಮುಂದೆ ಹಲವಾರು ಸಿನಿಮಾಗಳಲ್ಲಿ ಇವರು ನಾಯಕ ನಟನಾಗಿಯೂ ಕೂಡ ಬಣ್ಣ ಹಚ್ಚುತ್ತಾರೆ. ಆ ಸಿನಿಮಾಗಳು ಕೂಡ ದೊಡ್ಡ ಮಟ್ಟಿಗೆ ಗೆಲುವನ್ನ ಸಾಧಿಸುತ್ತೆ. ಅಣ್ಣವರ ಜೊತೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಬಹಳಷ್ಟು ಸಿನಿಮಾಗಳಲ್ಲಿ ಇವರು ಕೆಲಸವನ್ನ ಮಾಡಿದ್ದಾರೆ. ರಾಜ ನನ್ನ ರಾಜ, ಮಯೂರಾದ ಕ್ಯಾರೆಕ್ಟರ್ ಅಂತೂ ಮರೆಯೋದಕ್ಕೆ ಆಗದೇ ಇರುವಂತಹ ಒಂದು ಕ್ಯಾರೆಕ್ಟರ್ ಆಗಿರುತ್ತೆ. Shankar Guru, operation diamond rocket, Vasantha Geetha, Seetharamu, ಹುಲಿಯ ಹಾಲಿನ ಮೇವು ಹಾಗೂ ವಿಜಯ ವಿಕ್ರಮ, ನಾನಿರುವುದು ನಿನಗಾಗಿ, ಪುಟಾಣಿ ಏಜೆಂಟ್, ಕಾಳಿಂಗ, ಹದ್ದಿನ ಕಣ್ಣು, ಸೇಡಿನ ಹಕ್ಕಿ, ಪ್ರೇಮ ಅನುರಾಗ, ಆರದ ಗಾಯ, ಜನ್ಮ ಜನ್ಮದ ಅನುಬಂಧ, ಹೀಗೆ ನೂರಾರು ಸಿನಿಮಾಗಳಲ್ಲಿ ಪ್ರಚಂಡವಾಗಿ ಅಭಿನಯಿಸಿದಂತಹ ಕೀರ್ತಿ ನಟ ನಿರ್ದೇಶಕರಾದಂತಹ ನಮ್ಮ ಪ್ರಭಾಕರ್ ಅವರಿಗೆ ಸಲ್ಲುತ್ತೆ. ಹಾಗೂ ಪ್ರಭಾಕರ್ ಅವರು ಕನ್ನಡ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿಲ್ಲದೆ ದಕ್ಷಿಣ ಭಾರತ ಸೇರಿದಂತೆ ಉತ್ತರ ಭಾರತದ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಸೇರಿದಂತೆ ಪಂಚಭಾಷಾ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಪಂಚಭಾಷಾ ತಾರಾ ತಾರೆಯಾಗಿ ಮಿಂಚಿದ್ದಾರೆ ನಮ್ಮ ಪ್ರಭಾಕರ್ ಅವರು. ಸ್ನೇಹಿತರೆ, ಇಂತಹ ಪ್ರಚಂಡ ಅಭಿನಯವನ್ನ ಹೊಂದಿದಂತವರು ಸುಮಾರು ನಾನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲೂ ಅಭಿನಯಿಸಿದಂತಹ ಇಂತಹ ನಟ ತಮ್ಮ ವೈಯಕ್ತಿಕ ಜೀವನದ ಆಯ್ಕೆಯಲ್ಲಿ ಹಾಗೂ ತಮ್ಮ ವೈಯಕ್ತಿಕ ಜೀವನದಲ್ಲಿ ಎಡವಿದ್ರು. ಅಂದ್ರೆ ಇವರು ಸಾಲು ಸಾಲು ಮೂರು ಮದುವೆಯನ್ನ ಆಗ್ತಾರೆ. ಯಾವ ಮದುವೆಯು ಕೂಡ ಇವರಿಗೆ ಸಕ್ಸಸ್ಫುಲ್ ವೈವಾಹಿಕ ಜೀವನವನ್ನ ಕಟ್ಟಿಕೊಡಲಿಲ್ಲ. ಹಾಗೆ ಇವರು ಮೊದಲಿಗೆ ಮದುವೆ ಆಗಿದ್ದು ಮೇರಿ ಅನ್ನುವಂತಹವರನ್ನ. ಮೇರಿ ಸಿನಿಮಾಗೆ ಸಂಬಂಧಪಟ್ಟವರಲ್ಲ, ಆದ್ರೆ ಮೇರಿ ಅವರ ಜೊತೆಗೆ ಇವರು ಒಂದು ದೀರ್ಘಕಾಲ ಸಾಂಸಾರಿಕ ಜೀವನವನ್ನ ಮಾಡ್ತಾರೆ. ಇವರಿಗೆ ಮೂರು ಮಕ್ಕಳಿದ್ದಾರೆ. ವಿನೋದ್ ಪ್ರಭಾಕರ್ ಮೊದಲ ಮಗ, ಭಾರತಿ ಹಾಗೂ ಗೀತಾ ಅಂತ ಹೇಳಿ ಮೂವರು ಮಕ್ಕಳಿದ್ದಾರೆ ಮೇರಿ ಹಾಗೂ ಪ್ರಭಾಕರ್ ದಂಪತಿಗಳಿಗೆ. ಹಾಗೆ ಇದಾದ ನಂತರ ಇವರು ಅವರಿಂದ ವಿಚ್ಛೇದನವನ್ನ ಪಡ್ಕೊಂಡು ಅನಿವಾರ್ಯ ಕಾರಣದಿಂದಾಗಿ ಪ್ರಖ್ಯಾತ ದಕ್ಷಿಣ ಭಾರತದ ಪ್ರಖ್ಯಾತ ನಟಿಯಾಗಿದ್ದಂತಹ ಜಯಮಾಲಾರವರನ್ನ ಮದುವೆ ಆಗ್ತಾರೆ. ಗಿರಿಕನ್ಯೆ ಜಯಮಾಲ. ಆಗಿನ ಕಾಲಕ್ಕೆ ಎಂಬತ್ತು ತೊಂಬತ್ತರ ದಶಕದಲ್ಲಿ ಜಯಮಾಲ ಅತ್ಯಂತ ದೊಡ್ಡ ನಟಿಯಾಗಿದ್ದಂಥವ್ರು. ಅವರನ್ನ ಮದುವೆ ಆಗ್ತಾರೆ. ಹಾಗೆ ಅವ್ರನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಟಿ ಆ ಜಯಮಾಲರವರನ್ನ ವಿವಾಹವಾಗ್ತಾರೆ. ಹಾಗೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರೊಟ್ಟಿಗೂ ಕೂಡ ಇವರು ವಿಚ್ಛೇದನವನ್ನ ಪಡ್ಕೊಳ್ತಾರೆ. ಇವರಿಬ್ಬರಿಗೂ ಸೌಂದರ್ಯ ಜಯಮಾಲ ಎನ್ನುವಂತಹ ಮುದ್ದಾದ ಮಗಳಿದ್ದಾಳೆ. ಹಾಗೆ ಇವರೊಂದಿಗೆ ಜಯಮಾಲರೊಂದಿಗೆ ವಿಚ್ಛೇದನವಾದ ನಂತರ ಮಲಯಾಳಂನ ಪ್ರಖ್ಯಾತ ನಟಿಯಾಗಿದ್ದಂತಹ ಅಂಜೂರವರನ್ನ ಮದುವೆ ಆಗ್ತಾರೆ. ಹಾಗೂ ಅವರ ಜೊತೆಗೆ ಕೇವಲ ಒಂದೇ ವರ್ಷದಲ್ಲಿ ಡಿವೋರ್ಸ್ ಅನ್ನ ಪಡಿತಾರೆ. ಅವರಿಬ್ಬರಿಗೂ ಕೂಡ ಅರ್ಜುನ್ ಎಂಬಂತಹ ಮಗ ಇದ್ದಾನೆ. ಒಟ್ಟಾರೆ ಮೂವರು ಪತ್ನಿಯರಿಂದಾಗಿ ಆ ನಟ ಟೈಗರ್ ಪ್ರಭಾಕರ್ ಅವರಿಗೆ ಐದು ಜನ ಮಕ್ಕಳಿದ್ದಾರೆ. ಆದ್ರೆ ಇವರು ತಮ್ಮ ಕೊನೆಯ ಕಾಲದಲ್ಲಿ, ತಮ್ಮ ಕೊನೆಯ ಆ ಏನು ಜೀವಿತಾವಧಿಯ ಕೊನೆಯ ಸಂದರ್ಭದಲ್ಲಿ, ಆಸ್ಪತ್ರೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವ ಹೆಂಡತಿ ಮಕ್ಕಳು ಕೂಡ ಇವರ ಜೊತೆಗಿರ್ಲಿಲ್ಲ. ಯಾಕಂದ್ರೆ ಇವರು ಆ ಏನು ಎರಡು ಬಾರಿ ಮೂರು ಬಾರಿ ಮದುವೆ ಆಗಿದ್ದೆ ಇವರ ವೈವಾಹಿಕ ಜೀವನಕ್ಕೆ ಒಂದು ದೊಡ್ಡ ಪೆಟ್ಟು ಕೊಟ್ಟಿತ್ತು. ಹಾಗೆ ಇವರು ಬಹಳಷ್ಟು ಸಿನಿಮಾ ರಂಗದವರಾಗಿರ್ಬೋದು ಅಥವಾ ಹೊರಗಿನವರಾಗಿರ್ಬೋದು, ಇವರ ಸಾವಿನ ಬಗ್ಗೆ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ರೂಮರ್ಸ್ಗಳೇ ಇದೆ. ಇವರು ಕನ್ನಡ ಸಿನಿಮಾಗೆ ಮಾತ್ರ ಸೀಮಿತವಾಗಿರ್ಲಿಲ್ಲ ಅಂತ ಹೇಳಿದೆ ನಾನೀಗಾಗ್ಲೇ. ಬಹಳಷ್ಟು ಸಿನಿಮಾಗಳು ಸೇರಿದಂತೆ ನಾನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಆದ್ರೂ ಕೂಡ ಇವರು ಗ್ಯಾಂಗ್ರೀನ್ಗೆ ಒಳಪಟ್ಟು ಸಾವನ್ನಪ್ಪಿದ್ದು. ಆದ್ರೆ ಅವರ ಸಾವಿನ ವಿಚಾರವಾಗಿ ಬಹಳಷ್ಟು ವದಂತಿಗಳು ಸಿನಿಮಾ ರಂಗದಲ್ಲಿ ಹದ್ದಿದ್ವು. ಅವರು ಆ ಏನು ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಅವ್ರ ಕಾಲಿಗೆ ಹುಳು ಬಿದ್ದಿತ್ತು, ಆದ ಕಾರಣ ಅವರು ಸತ್ರು, ಅವರು ಮಾಡಿದಂತಹ ಪಾಪಗಳ ಕರ್ಮಗಳ ಫಲದಿಂದ ಸತ್ರು ಅಂತ ಹೇಳಿ ಬೇರೆ ಬೇರೆ ರೀತಿಯಾದಂತಹ ಬಣ್ಣವನ್ನ ಕಟ್ಟಿದ್ರು. ಆದ್ರೆ ನಿಜವಾದ ವಿಷಯ ಏನು ಅಂತಂದ್ರೆ ಪ್ರೈ ಟೈಗರ್ ಪ್ರಭಾಕರ್ ಅವರಿಗೆ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು. ಅದು ಕೂಡ ಒಂದು ಅಪಘಾತದಲ್ಲಿ ಆದಂತಹ ಒಂದು ಇನ್ಸಿಡೆಂಟ್. ಅವರ ರಕ್ತನಾಳಕ್ಕೆ ಒಂದು ಎಫೆಕ್ಟ್ ಆಗಿತ್ತು. ಡಾಕ್ಟರ್ನ ನಿರ್ಲಕ್ಷ್ಯದಿಂದ ಅವರ ರಕ್ತನಾಳ ಕಟ್ ಮಾಡಿದ್ರು. ಅವರ ತಾಯಿ ಪರ್ಸ್ನಲ್ಲೇ ಅವರ ತಾಯಿಯೇ ಒಬ್ಬ ಡಾಕ್ಟರ್ ಆಗಿದ್ರು, ತನ್ನ ಮಗನ ಶುಶ್ರೂಷೆ ಮಾಡಿದ್ರು. ಆದ್ರೂ ಕೂಡ ಅವರಿಗೆ ಅದನ್ನ ರಿಕವರ್ ಆಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅವರಿಗೆ ಈ ದಿನೇ ದಿನೇ ಕಳೆದಂತೆ ಆ ಒಂದು ನೋವು ವಿಪರೀತ ಬಾಧಿಸಿತ್ತು ಅವರನ್ನ. ಆ ಕಾರಣದಿಂದಾಗಿ ತಮ್ಮ ಐವತ್ತೆರಡನೇ ವಯಸ್ಸಿಗೆ, ಐವತ್ತೆರಡು ವಯಸ್ಸು ಅಂತಂದ್ರೆ ನಿಜಕ್ಕೂ ಕೂಡ ಸಿನಿಮಾ ರಂಗದಲ್ಲಿ ಅವರು ಪೀಕ್ ಅಲ್ಲಿ ಇದ್ದಂತ ಸಂದರ್ಭ. ಆ ಸಂದರ್ಭದಲ್ಲಿ ಅವರು ಇಹಲೋಕ ತ್ಯಜಿಸಬೇಕಾಗತ್ತೆ. ಎರಡ್ ಸಾವಿರದ ಒಂದು ಮಾರ್ಚ್ ಇಪ್ಪತ್ತೈದರಂದು ಅವರು ಸಾವಿಗೀಡಾಗ್ತಾರೆ. ಬೆಂಗಳೂರಿನ ಮಲ್ಯ ಆಸ್ಪತ್ರೆಯಲ್ಲಿ ಅವರು ಸಾವಿಗೀಡಾಗ್ತಾರೆ. ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿತ್ತು, ಜೊತೆಗೆ ಗ್ಯಾಂಗ್ರೀನ್ ಆಗಿತ್ತು. ಆದ ಕಾರಣ ಅವರು ಅಹ್ ಏನು ತಮ್ಮ ಜೀವನಕ್ಕೆ ಗುಡ್ ಬೈ ಹೇಳಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಆಸ್ಪತ್ರೆಯ ಬಿಲ್ ಪೇ ಮಾಡೋದಕ್ಕೆ ದುಡ್ಡಿರ್ಲಿಲ್ಲ ಅಂತ ಹೇಳಿ ಒಂದಷ್ಟು ಜನ ಹೇಳ್ಕೊಂಡ್ರು. ಅವರಿಗೆ ಸಹಾಯ ಹಸ್ತವನ್ನ ನೀಡಿದ್ರು ಬಹಳಷ್ಟು ನಟರು ಅಂತ ಹೇಳಿ. ನಾನೂರೈವತ್ತು ಸಿನಿಮಾಗಳಲ್ಲಿ ನಟಿಸಿದಂತಹ ನಾಯಕನಿಗೆ ಆಸ್ಪತ್ರೆಯ ಬಿಲ್ ಕಟ್ಟೋದಕ್ಕೂ ಕೂಡ ದುಡ್ಡಿರ್ಲಿಲ್ಲ ಅಂತಂದ್ರೆ ಆತನ ಐಷಾರಾಮಿ ಬದುಕು ಹೇಗಿತ್ತು, ಆತನ ಲ್ಯಾವಿಶ್ ಲೈಫ್ ನ ಯಾವ ತರ ಎಂಜಾಯ್ ಮಾಡಿದ್ರು. ಮೂರು ಬಾರಿ ಮದುವೆ ಆಗಿದ್ರು, ಅವರೆಲ್ಲರಿಗೂ ಕೂಡ ಡಿವೋರ್ಸ್ ಕೊಟ್ಟಂತ ಸಂದರ್ಭದಲ್ಲಿ ಜೀವನಾಂಶವನ್ನ ಕಟ್ಕೊಡ್ಬೇಕಾಗಿತ್ತು. ಇವೆಲ್ಲವನ್ನು ಮಾಡಿದಂತಹ ನಟ ಪ್ರಭಾಕರ್ ಅವರಿಗೆ ತಮ್ಮ ಕೊನೆಯ ಕಾಲದಲ್ಲಿ ಏನು ಕೂಡ ಉಳಿದಿರ್ಲಿಲ್ಲ. ಅವರು ತಮ್ಮ ಸಂಗಾತಿಯ ಆ ಏನು ಆಸರೆಯನ್ನ ಕೂಡ ಬಯಸೋದಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಈಗಾಗಲೇ ಅವರು ಎಲ್ಲ ಒಂದು ಸಂಬಂಧಗಳಿಂದ ಕೂಡ ದೂರವಾಗಿ ಬಿಟ್ಟಿದ್ರು. ಅವರ ಮಕ್ಕಳು ಕೂಡ ಅವರ ಬಳಿಗೆ ಬರ್ತಾ ಇರ್ಲಿಲ್ಲ. ಆ ಮಟ್ಟಿಗೆ ಅವರು ಎಲ್ಲರಿಂದಲೂ ಕೂಡ ದೂರ ಆಗಿದ್ರು. ಚಿತ್ರ ಬದುಕಿನಲ್ಲಿ, ಚಲನಚಿತ್ರಗಳಲ್ಲಿ ಉತ್ತುಂಗ ಸ್ಥಾನದಲ್ಲಿ ಇದ್ದಂತಹ ಓರ್ವ ನಟ ತನ್ನ ಕೊನೆಗಾಲವನ್ನ ಈ ರೀತಿ ಆ ಒಬ್ಬಂಟಿಯಾಗಿ ಆಸ್ಪತ್ರೆಯ ಆ ಒಂದು ಬೆಡ್ ಮೇಲೆ ಅನಾಥವಾಗಿ ಯಾರು ಇಲ್ಲದಂತೆ ಕಳಿಬೇಕು ಅಂತಂದ್ರೆ ಆತನ ಮನಸ್ಸಿಗೆ, ಆತನ ಸ್ಥಿತಿಗೆ ನಿಜಕ್ಕೂ ಕೂಡ ದೊಡ್ಡ ನೋವಿನ ಸಂಗತಿ. ಬೇರೆ ಯಾರಿಗೂ ಕೂಡ ಈ ಒಂದು ಈ ರೀತಿಯಾದಂತಹ ಪರಿಸ್ಥಿತಿಗಳು ಬರಬಾರ್ದು. ಒಬ್ಬ ನಟನಾದವನು ತನ್ನ ವೈಯಕ್ತಿಕ ಜೀವನವನ್ನ ಕಾಪಾಡ್ಕೋಬೇಕು. ತನ್ನ ವೈಯಕ್ತಿಕ ಜೀವನದಿಂದ ಅವನು ವಿಮುಖವಾಗಿಬಿಟ್ರೆ ಆತನಿಗೆ ಆತ ಸಿನಿಮಾ ರಂಗದಲ್ಲಿ ಎಷ್ಟೇ ದೊಡ್ಡ ಸಾಧನೆಯನ್ನ ಸಾಧಿಸಿದ್ರು ಕೂಡ ಈ ಒಂದು ವಿಚಾರ ಆತನನ್ನ ದೊಡ್ಡ ಮಟ್ಟಿಗೆ ಬಾಧಿಸ್ಬಿಡುತ್ತೆ ಅಂತಂದ್ರೆ ಅದು ನಟ ಪ್ರಭಾಕರ್ ವಿಷಯದನ್ನ ನೋಡಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಇಂತಹ ನಟ ಬಹಳಷ್ಟು ಒಳ್ಳೊಳ್ಳೆಯ ಕ್ಯಾರೆಕ್ಟರ್ ಅನ್ನ ಮಾಡಿದಂತಹವರು. ಅವರ ದೇಹ ದಾರ್ಢ್ಯತೆಯಿಂದ ಜನರ ಗಮನವನ್ನ ಸೆಳೀತಾ ಇದ್ರು. ಹಾಗೆ ಅಣ್ಣವರ ಜೊತೆ ಅಭಿನಯಿಸಿದ ಅಷ್ಟೂ ಚಿತ್ರಗಳು ಕೂಡ ಇವರಿಗೆ ಸೂಪರ್ ಡೂಪರ್ ಹೆಸರನ್ನ ತಂದುಕೊಟ್ರು. ಖಳನಾಯಕ ಮಾತ್ರವಲ್ಲದೆ ನಾಯಕ ನಟನಾಗಿಯೂ ಕೂಡ ಬಹಳಷ್ಟು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಿರ್ದೇಶಕನಾಗಿ ಹತ್ತು ಹನ್ನೆರಡು ಸಿನಿಮಾಗಳನ್ನ ಇವರು ನಿರ್ದೇಶನ ಮಾಡಿದ್ದಾರೆ. ಅವರದ್ದೇ ಆದಂತಹ ಬ್ಯಾನರ್ ಕೂಡ ಹೊಂದಿದ್ದಾರೆ. ಇವರ ಮಗ ಪ್ರಸ್ತುತ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಿದ್ದಾರೆ. ವಿನೋದ್ ಪ್ರಭಾಕರ್ ಇವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಹಾಗೂ ಇವರ ಇವರು ಮತ್ತು ಜೈಮಾಲಾರವರ ಪುತ್ರಿಯಾಗಿರುವಂತಹ ಸೌಂದರ್ಯರವರು ಕೂಡ ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಗಾಡ್ ಫಾದರ್ ಮೂಲಕ ಸಿನಿಮಾಗೆ ಬಂದಿದ್ರು ಉಪೇಂದ್ರರವರ ನಟನೆ ಜೊತೆಗೆ. ಅದಾದ ನಂತರ ಈಕೆ ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ. ಹಾಗೆ ಇವರ ಇವರು ಮತ್ತು ಅಂಜ್ ಅಂಜೂರವರ ಪುತ್ರ ಅರ್ಜುನ್ ರವರು ಸಹ ಮಲಯಾಳಂ ಸಿನಿಮಾಗಳಲ್ಲಿ ದೊಡ್ಡ ನಟನಾಗಿ ಮಿಂಚುತ್ತಿದ್ದಾರೆ. ಹಾಗೆ ಇವರ ಮೊದಲ ಪತ್ನಿಯ ಇಬ್ಬರು ಹೆಣ್ಣು ಮಕ್ಕಳು ಭಾರತಿ ಹಾಗೂ ಗೀತಾ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ. ನಟ ಪ್ರಭಾಕರ್ ಅವರು ದೊಡ್ಡ ಮಟ್ಟಿಗೆ ಸಕ್ಸಸ್ ಅನ್ನ ಪಡ್ಕೊಂಡಂತವ್ರು. ಅತ್ಯಂತ ಚಿಕ್ಕ ವಯಸ್ಸಿಗೆ ಸಿನಿಮಾಗೆ ಬಂದಿದ್ರು. ಹದಿನಾಲ್ಕನೇ ವಯಸ್ಸಿಗೆ ಕಾಡಿನ ರಹಸ್ಯ ಸಿನಿಮಾದ ಮೂಲಕ ಚಲನಚಿತ್ರರಂಗಕ್ಕೆ ಸೇರ್ಪಡೆಯಾದಂತಹ ಈ ನಟ ಮುಂದೆ ಸಿನಿಮಾ ರಂಗದಲ್ಲಿ ಬಹಳಷ್ಟು ಭವಿಷ್ಯವನ್ನ ಹೊಂದಿದ್ದಂಥವ್ರು. ಆದ್ರೆ ಅವರ ಆ ಒಂದು ಐಷಾರಾಮಿ ಬದುಕಿನಿಂದಾಗಿ ಹಾಗೆ ಅವರ ಕುಡಿತದಿಂದಾಗಿ ದೇಹವೊಂದು ದಾರ್ಢ್ಯತೆಗಾಗಿ ಅವರು ತಗೊಳ್ಕೊಳ್ದಿದ್ದಂತಹ ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆಗಳಾಗಿರ್ಬೋದು, ಸ್ಟೆರಾಯ್ಡ್ ಅಂತ ನಾವೇನ್ ಹೇಳ್ತೀವಿ, ಈ ಕಾರಣದಿಂದಾಗಿ ಅವರಿಗೆ ಗ್ಯಾಂಗ್ರೀನ್ ಇನ್ನಷ್ಟು ಉಲ್ಬಣಗೊಂಡು ಅವರು ಸಾವಿಗೀಡಾದ್ರು. ಅದು ಬಿಟ್ಟು ಯಾವುದೇ ರೀತಿಯಾದಂತಹ ಕೆಟ್ಟ ಧೋರಣೆಗಳನ್ನ ಏನು ಸಿನಿಮಾ ರಂಗದಲ್ಲಿ ವದಂತಿಗಳನ್ನ ಹಬ್ಬಿಸ್ತಿದ್ರು ಅವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು ಅಂತ ಸ್ವತಃ ಅವರ ಪುತ್ರನೇ ಹೇಳ್ಕೊಂಡಿದ್ದಾರೆ ಸಂದರ್ಶನವೊಂದರಲ್ಲಿ. ನಟ ಪ್ರಭಾಕರ್ ಅವರು ಸಿನಿಮಾ ರಂಗದಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಂತಹವರು. ಆದ್ರೆ ಆ ಒಂದು ಏಳಿಗೆ ಅಥವಾ ಆ ಒಂದು ಮಟ್ಟಿಗಿನ ಗೌರವ ಅಥವಾ ಆ ಒಂದು ಮಟ್ಟ ಮಟ್ಟದ ಒಂದು ಸಿನಿಮಾದ ಒಂದು ಇದು ಅವಕಾಶಗಳು ಅವರ ಮಗನಿಗೆ ಒಲಿದು ಬರಲಿಲ್ಲ. ಹಾಗೆ ಕನ್ನಡದ ಸೇರಿದಂತೆ ಬಹಳಷ್ಟು ಸಿನಿಮಾಗಳಲ್ಲಿ ಖಳನಾಯಕನಾಗಿ ನಟಿಸಿದವರು. ಹಿಂದಿ ಸಿನಿಮಾಗಳಲ್ಲೂ ಕೂಡ ಇವರು ದೊಡ್ಡ ಮಟ್ಟಿಗೆ ಅಭಿಮಾನಿ ಬಳಗವನ್ನ ಹೊಂದಿದ್ದವರು. ಈಗ್ಲೂ ಕೂಡ ನಟ ಪ್ರಭಾಕರ್ ಅಂದ್ರೆ ಅದೇ ಒಂದು ಚಾರ್ಮ್ ನಮ್ಮ ಕಣ್ಮುಂದೆ ಬಂದು ಹೋಗುತ್ತೆ. ಅಂತಹ ನಟನ ಕೊನೆಯ ಕ್ಷಣಗಳನ್ನ ನೆನೆಸ್ಕೊಂಡ್ರೆ ಕಣ್ಣಿನಲ್ಲಿ ನೀರು ಬರುತ್ತೆ. ಇಂತಹ ಸ್ಥಿತಿ ಯಾವ ನಟನಿಗೂ ಕೂಡ ಒದಗಿ ಬರಬಾರ್ದು. ಆದಷ್ಟು ಅವರು ಬಹಳ ಸುರಕ್ಷಿತವಾಗಿ ಇರಬೇಕು, ಅಪಾಯದ ಮುನ್ಸೂಚನೆ ಬಂದಾಗ್ಲೇ ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಾ ನಟ ಹಾಗೂ ನಿರ್ದೇಶಕ ಖಳನಾಯಕನಾಗಿದ್ದಂತಹ ಆ ಏನು ಪ್ರಭಾಕರ್ ರವರು ಮತ್ತೊಮ್ಮೆ ಹುಟ್ಟಿ ಬರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.